ನೋಡ್ ಮಗ ಏನಾಯ್ತು? ಕಣ್ಣು ಮಕ ಎಲ್ಲ ನೋಯ್ತದೆ ಅಕ್ಕ. ಮಕ ಕಣ್ಣು ಕಣ್ಣಟೆಲ್ಲ ಊದ್ಕೊಂಡ್ ಕೂತದಲ್ಲಕ್ಕ. ಏನ್ ಜಯಣ್ಣ ಹಿಂದು ಮುಂದೆ ನೋಡಿ ಬಂದು ಒದ್ದೆ ಬಿಡ್ತಲ್ಲ. ಅಯ್ಯಪ್ಪ, ಥೂ, ಅವ್ನು ಬಾಯಿ ಮುಣ್ಣಾಕ ಅವ್ನು ಬರ್ಬಾರ್ ಬಂದು ಹೋಗ. ಊರಲ್ಲೆಲ್ಲ ಸಾಯ್ತಾರೆ, ಈ ಮುಂಡೆ ಮಗನ ಸಾವಿಲ್ವಲ್ಲ. ದರ್ದ್ರ ನನ್ನ ಮಗನಿಗೆ ಓದಿಸಿ ಹೊಟ್ಟೆ ಉರ್ಸೋ ಮಗ. ಹಿಂಗೆ ಕಣ್ ಮಗ, ಇದ್ದಾಗ ಒಂಥರ, ಓ ಇಲ್ದೋದಾಗ ಒಂಥರ. ದರ್ದ್ರ ನನ್ನ ಮಗ ನೋಡಿ ನಾನು ಹೆಂಗೆ ಹೊಡಿತಾ ಇದ್ದನು. ನಮ್ಮ ಹೊಟ್ಟೆಲ್ ಹುಟ್ಟು ಮಕ್ಳಾರ ನ್ಯಾಯವಾಗಿದ್ದವ ಮುಂಡೆ ಅವು ಹಂಗೆ. ಅಯ್ಯೋ ಶಿವನೇ. ಆಯ್ತು ಸುಮ್ಕಿರಕ್ಕ, ಬಕ ಹಾಸ್ಪಿಟ್ಲ್ಗಾರ ಹೋಗದ. ಅಯ್ಯೋ ಏನು ಓದಿ ಸುಮ್ಕಿರತ್ತಾಗೆ. ಒಂಚೂರು ಉಪ್ಪಿನ ಸಾಕಾಗಿ ಕೊಟ್ಕೊಂಡು ಸುಮ್ಮನೆ ಇರ್ತೀನಿ. ಸುಮ್ಕಿರವ, ಬೇಡಕ್ಕ ಆಡ್ಕತ್ತಾರ ಜನ. ದರ್ದ್ರ ಮುಂಡೆ ಮಗನಿಂದ ಅಲಕ್ಕಂತ ಇನ್ನು ಸುಮ್ಮನೆ ತಿತ್ತಿಲ್ವಾ ಹೇಳು? ಆ ಮೈಸೂರಲ್ಲಿ ಮನೆ ತಕೊಳದ ತಕೊಳದ ಅಂದ್ಬಿಟ್ಟು ಉಬ್ಬಿಸ್ಬಿಟ್ಟು ಇರೋ ಬರೋ ದುಡ್ಡು ಕಿತ್ಕೊಂಡ, ಒಡವೆನೂ ಕಿತ್ಕೊಂಡ, ಮನೆ ಮೇಲೆ ಲೋನು ತೆಗೆಸ್ಕೊಂಡ. ಈಗ ಈ ಮಾಳೆ ಮನೆನೂ ಮರಾಕಿದ್ದು. ಏನೋ ನಮ್ಮ ಬಾಬಾ ಇತ್ಕೊಳ್ಳಿ, ಅದೊಂಚೂರು ಎಲ್ಲ ಸಮಸ್ಯೆ ಬಗೆಹರೆ ಗಂಟ ಉಳ್ಕೊಳ್ಳಿ ಅಂದ್ಬಿಟ್ಟು ಉಳಿಸ್ಕೊಂಡವ್ರೆ. ಕೊಟ್ಟದೆ ಮನೆಯ. ಹಂಗು ಬಾಡಿಗೆ ಕೊಡ್ತೀವಿ ಕಣ್ ಬಾವ ಅಂದೆ. ಬೇಡ ಕತೆ, ನಮ್ಮ ಮನೆಗೆ ನಿಮ್ಮ ಮನೆಗೆ ನೀವೇ ಬಾಡಿಗೆ ಕೊಟ್ಟಿರ, ನೀವು ಬೇರೆ ನಾವು ಬೇರೆ, ಇರು ಮಗ ಅಂದ್ಬಿಟ್ಟು. ಯಾಗ ನಾನು ಹೇಳಿದ್ಕೆ, ಇಲ್ಲಾಂದ್ರೆ ಅವನ್ನಾಗಿದ್ರೆ ಕೈಯ ಪಿಯ ಅಂದ್ಬಿಟ್ಟು ಅದನ್ನೂ ಲಾಸ್ ಮಾಡೋನು. ನಾನು ಹೇಳಿದ್ಕೆ ಆಯಿತು ಇರು ಮಗ, ಏನು ಓದ್ಕೊ ಓದಿರ, ನಾನು ಈಗಲೇ ಮನೆ ಒರ್ಸಕ್ಕಿಲ್ಲ ಕತೆ, ಒಂದು ಎರಡು ವರ್ಷ ಗಂಟ ಇರಿ ನೀವು, ಆಮೇಲೆ ಬೇಕಾದ್ರೆ ಎಲ್ಲ ಸಮಸ್ಯೆ ಬಗೆಹರಿದ್ಮೇಲೆ ಹೋಗಿವ್ರಿ ಅಂತ ಹಂಗಂತು ನಮ್ಮ ಬಾವ. ಇಲ್ಲಾಂದ್ರೆ ಈ ಮನೆನೂ ಗೊತ್ತಿತ್ತಿಲ್ಲ, ಬೀದಿಗೆ ಬಂದು ನಿಂತ್ಕೊಳ್ಳವ ನನ್ನ ಮಗನಿಂದ. ನನ್ನಿಂದ ದರಿದ್ರ ಬಂದ್ಬಿಟ್ಟಿದಂತೆ, ನನ್ನಿಂದ ದರಿದ್ರ ಬಂದಿದ್ದಂತಲ್ಲ. ಮಗ ಪದ್ಮ ನೋಡ್ ಮಗ, ಹಿಂಗೆಲ್ಲ ಮಾತಾಡ್ಬೋದ ಮಗ? ಯಾಕೆ ಮಗ ಹಿಂಗೆಲ್ಲ ಹೊಟ್ಟೆ ಉರ್ಸೋರು ನನ್ನ ದರಿದ್ರ ನನ್ನ ಮಗ? ಹಿಂಗೆಲ್ಲ ಹೊಟ್ಟೆ ಉರ್ಸಿ ಹಿಂಗೆ ಹೊಟ್ಟೆ ಉರ್ಸ್ತಾನೆ ಸರಿಯ ಮಗ? ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದ ಮಗ, ಹಿಂಗೆಲ್ಲ ಹೊಟ್ಟೆ ಉರ್ಸ್ಬೇಕು ನನ್ನ ಅಂತ. ಆಯ್ತು ಸುಮ್ನಿರಕ್ಕ, ಸುಮ್ನಿರ ಆಯ್ತು. ಥೂ, ನೋಡಿದ್ರೆ ನಿನ್ನ ಹೊಟ್ಟೆ ಉರಿತದೆ. ಹೊಸ ಬಿಸಿ ಬಿಸಿ ಕಾಯ್ಸ್ಕೊಬರೋಣ. ಉಂಕಂದು ಲೋಟ ನೀರು ಕಾಯ್ಸ್ಕೊಬವ್ವ. ಯಾಕೋ ಒಂಥರ ಸುಸ್ತಾದಂಗೆ ತಲೆ ತಿರ್ಗಾದಂಗೆ ಆಗ್ಬಿಡ್ತು ಕಣವ. ಇನ್ನೇನು ಎತ್ತಿ ಮಕ ಸೇರ್ಸೋದೈತಲ್ಲ, ಇನ್ನೇನಾದದು ಮಕ ಸೇರ್ಸೋದ, ಇನ್ನೇನು ತಲೆ ತಿರುಗಿ ಬರ್ದನಿಯ? ಅವ ಅಣ್ಣಂತಾನೆ ಏನು ಗೊತ್ತಾಗಕ್ಕಿಲ್ವ? ಎಷ್ಟು ಹಿಡ್ಕೊಳಕ್ ಹೋದ್ರು ದಕ್ನೇವಲ್ಲ. ತಿಂದಿ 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 ತೊಳೆದು ಮರಿ ಹೆಂಗ ಅವನಕ ಸುಮ್ಕೇರು. ಅವನೇನು ಏನು ಸಣ್ಣಕ್ಕಿದ್ದಾನ, ತಿಂತಾನೆ ಅಚ್ಚುಕಟ್ಟಾಗಿ. ತಿಂದಿ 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 ಮೈ ಬೆಳೆಸ್ಕೊಂಡ ದರ್ದ್ರ ನನ್ನ ಮಗ, ಬೇವರ್ಸಿ ನನ್ನ ಮಗ. ಹೆಂಗೋ ನಾನು ಸಪ್ರೇಟಾಗಿದ್ದೆ ಕಣವ. ತಂದೆ ತಗ್ಲಾಕ್ಬಿಟ್ರು ಬಣ್ಣ ಬಣ್ಣದ ಮಾತಾಡ್ಕೊಂಡು ದರ್ದ್ರ ನನ್ನ ಮಗ. ಯಾವ ಕೆಲಸ ಮಾಡೋದು ನೋಡ್ ಮಗ, ಯಾವ ಕೆಲಸ ಮಾಡ್ದ ದರ್ದ್ರ ನನ್ನ ಮಗ. ಏಕ್ ತುಂಬ ಹಿಂಗೆ ಹೊಡೆದ್ಬಿಟ್ನಲ್ಲವ. ಮನ್ಗಿನ್ಗಿನ ಹೊತ್ನಲ್ಲಿ ಏನಾರು ಮಾಡ್ಬಿಟ್ರೆ ಏನು ಮಾಡೋದು? ಇವ್ನಿಗೆ ಹುಚ್ಚು ಬಂದಿದ್ದದೆ, ಹುಚ್ಚು ನನ್ನ ಮಗನಿಗೆ. ನಾನು ತಪ್ಪಿದ್ದದ, ನಾನು ಬೇಡ ಅಂದೆ ಹಂಗುವೆ. ಬೇಡ ಕಣ್ ಮರಯ್ಯ, ಯಾವ ಮನೇನು ಬೇಡ ಏನು ಬೇಡ, ಇರೋದು ಉಳ್ಸ್ಕೋರು ಸಾಕು ನಾವು ಅಂತ. ಇವನು ಊರವ್ರಿಗೆಲ್ಲ ತೋರ್ಕೋಬೇಕಾಗಿತ್ತಲ್ಲ, ದೊಡ್ಡ ಮನೆ ತಕೊಂಡವನೇ ಸೂರ ಅಂತ ಅನ್ಸ್ಕೋಬೇಕಾಗಿತ್ತಲ್ಲ. ಅದಕ್ಕೆ ನನ್ನ ದುಡ್ಡು ಹೆಚ್ಕೊಂಡಿತ್ತು, ನನ್ನ ಒಡವೆಗಳು ಹೆಚ್ಕೊಂಡು ಕುಣಿತಿದ್ದು. ಅದಕ್ಕೆ ದರ್ದ್ರ ನನ್ನ ಮಗ ಇವತ್ತು ದುಡ್ಡು ದಂಡ ಹಣ ದಂಡ ಎಣ ದಂಡ ನಂಗೆ ಇವತ್ತು ಆತಾಗ ಮನೇನೂ ಇಲ್ಲ, ಇತ್ತಾಗಿ ಬದುಕು ಇಲ್ದಂಗೆ ಮಾಡ್ದೆ. ಅದೊಂದು ಶುಂಠಿದೊಂದು ಅದೇ ಕಣ್ ಮಗ, ಅದೊಂದು ಕಾಯಿ ಹೆಂಗಾರ ಆಗ್ಬಿಟ್ರೆ ಸಾಕು. ಹೆಂಗೋ ಸದ್ಯಕ್ಕೆ ಇರೋ ಸಾಲಗಳೆಲ್ಲ ತೀರ್ಸ್ಕೊಂಡು ಮನೆ ಮೇಲಿರೋ ಸಾಲ ತೀರಿಸಿ ಒಂಚೂರು ಮನೆಗೆ ಹೋಗಿ ಸೇರ್ಕೊಬಿಟ್ರೆ ಸಾಕು. ಈ ಚಂದುಳ್ಳಿ ಮನೆಯ ಮಾರ್ಬಿಟ್ಟ, ಮೈಸೂರಲ್ಲಿ ಮನೆ ತಕತೀವಲ್ಲ ಅಂದ್ಬಿಟ್ಟು ಈ ಮನೆನೂ ಮಾರ್ಬಿಟ್ಟ ಕಣ್ ಮಗ. ಹೆಂಗೋ ನಮ್ಮ ಭಾವ ದೇವ್ರದಿಂದ ಇರೋಕೆ ಅವಕಾಶ ಮಾಡಿಕೊಟ್ಟದೆ. ಇಲ್ಲ ಅಂದಿದ್ರೆ ಎರಡು ಮನೆ ಮಡಿಕೊಂಡು ನಾವೀಗ ಎಲ್ಲೋಗಿ ನಿಂತ್ಕೋಬೇಕಾಗಿತ್ತು, ಎಲ್ಲೋಗಿ ಬೀದಿಲಿ ಹೋಗಿ ಭಿಕ್ಷೆ ಬಿಡಬೇಕಾಗಿತ್ತು. ಏನೋ ನಮ್ಮ ಭಾವ ನಾನು ಕೇಳ್ಕೊಂಡೆ, ಭಾವ ನಿಮ್ದು ಅಮ್ಮ ಇದು ಒಂದ್ಸತಿ ನನಗೆ ಅವಕಾಶ ಮಾಡಿಕೊಡಿ ಅಂತ. ಕಾಲಿಗೆ ಬಿಡೋದು ಒಂದೇ ಬಾಕಿ. ಪಾಪ ದೇವ್ರಂತ ಮನ್ಸ ನಮ್ಮ ಭಾವ ಆಯಿತು ಇತ್ಕೊಂಡು ಹೋಗ್ರವ, ಏನೋ ನೀನು ಹೊತ್ಕೊ ಹೋಯ್ತಿತ್ತಿಲ್ಲ, ಪಾಳ್ ಬಿಡ್ತಿತ್ತಿಲ್ವ, ಇತ್ಕೊಂಡು ಹೋಗಿ ದೀಪ ಕಸ್ಕೊಂಡು ಮನೇಲಿ ಅಂದ್ಬಿಟ್ಟು ಬಾಡ್ಗೆನೂ ಮಾತಾಡ್ನಿರ ಬೇಡ ನಮ್ಗೆ ಬಾಡ್ಗೆನೂ ಬೇಡ ಅಂತ. ಇಲ್ಲ ಅಂದಿದ್ರೆ ನಾವು ಬೀದಿಲಿ ನಿಂತ್ಕೋಬೇಕಾಗದಲ್ಲ ಮಗ. ಇವತ್ತು ನನ್ನಿಂದ ಆಯ್ತಾ ಗ್ಯಾನಿತಿತ್ತಿಲ್ವ ಇವನಿಗೆ, ಗ್ಯಾನಿತಿತ್ತಿಲ್ವ ಪದ್ಮ? ಹೇಳ್ತೀಯಲ್ಲ ನೀನು ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತದ ನೋಡು. ಆ ಇರ ಹೇಳ್ಬಿಟ್ಟು ಹೋಗಿದ್ದೆ ಇವನು, ಹೊಲ್ ತಕೋಯ್ತೀನಿ ಊಟ ತಕೊಂಬ ಅಂತ ಪುಗಳ್ಬಿಟ್ಟು ಹೋಗೋನೆ ಇವನು. ಎದ್ದೆ ಹೊತ್ತಿಗೆ ಹೋಗೋನೆ, ಕಾಪಿ ಕೊಡ್ಬಿಟ್ಟು ಚೆನ್ನಾಗಿ ಮಾತಾಡ್ಬಿಟ್ಟು ಹೋಗೋನೆ. ಏನೋ ಊರಿಗೆ ಕಿತ್ಕೊಂಡು ನನಗೆ ಆಡ್ತಾನಲ್ಲ ಊರಿಂದ ಇದ್ರದ ನನ್ನ ಮಗ. ಫೋನ್ ಮಾಡಿ ಹೇಳೋಣ, ಇಲ್ಲಾಂದ್ರೆ ತಗೋಬ ಊಟವ ಅಂತ. ಹಾಂ ಕಿತ್ತೋದು ನನ್ನ ಮಗ ಯಾವ ಥರದಲ್ಲೂ ಹೊಟ್ಟೆ ಉರ್ಸೋದು ನೋಡು. ಬೇವರ್ಸಿ ಮುಂಡೆ ಮಗ. ಈ ಮುಂಡೆ ಮಗನ ಕಟ್ಕೊಂತಾವಿಂದ ಇದೇ ಒಂದು ಗೋಳು ಕಣ್ ಪದ್ಮ. ಏನು ಇವತ್ತ ಇವಂದು ಇವತ್ತೊಂದ ಆ ಕಾಲದಿಂದ ನನಗೆ ಹೊಟ್ಟೆ ಉರ್ಸಿ ಹೊಟ್ಟೆ ಉರ್ಸಿ ನನ್ನ ಮಠ ಕೆಡಿಸ್ತಾನೆ. ಏನು ಮಾಡಿಯವ ಥೂ. ಆಯಿತು ಸುಮ್ಕಿರಕ್ಕ, ಇನ್ನು ಹೋಗ್ಬೇಡ ಕನಕ ಬಣ್ಣ ಚಿಂತೆಗೆ. ಅದೇನು ಊಟ ಗಿಟ್ಟ ವಾಲ್ಗಿಲ್ ತಕ್ಕ ಹೋದಾಗ ಒಂಚೂರು ತಗೊಂಡೋಗಿ ಕೊಟ್ಟುಡು, ಇನ್ನೇನು ಮಾಡಿ ಕೊಡಕ ಇನ್ನೇನು ಮಾಡಿ ತಗೊಂಡೋಗ್ಬಿಟ್ಟು ಸುಮ್ಮನೆ ಇರು. ಆ ಅಣ್ಣಗೂ ಕೋಪ ಬರ್ತದೆ ಹಿಂಗೆಲ್ಲ ಆಗೋದಲ್ಲ ಅಂದ್ಬಿಟ್ಟು ಆ ಕೋಪ ಮಡಿಕೊಂಡು ಹಿಂಗೆ ಆಡ್ತದೆ. ಅವ್ನಿಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಆಗ್ಲಿ ನಾನು ಚಿನ್ನ ಒಡವೆಗೆಲ್ಲ ಸಂಪಾದನೆ ಮಾಡಿ ಎಲ್ಲಾರು ಮಡ್ಗಿ ಇವತ್ತು ಅದೆಲ್ಲವ ನೀರು ಪಾಲದಂಗೆ ಆಗೋದಲ್ಲ, ಅದಕ್ಕಂಗೆ ತಲೆಗೆಡ್ಸ್ಕೊಂಡದೆ ಅಣ್ಣ. ಸುಮ್ಮನಿರಕತ್ತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ, ಸುಮ್ಮನಿರಾಯ್ತು. ನಾನು ಏನು ಮಾತಾಡೋಕ್ಕಿಲ್ಲ ಕಣ್ಪದ್ಮ, ಏನು ಮಾತಾಡೋಕ್ಕಿಲ್ಲ ನಾನು. ಏನಂದ್ರೆ ಏನು ನನಗೆ ಮಾತೇ ಇಲ್ದಂಗೆ ಆಗದೆ. ಏನು ಅತ್ತಾಗೆ ಮನ್ಸ್ನಾಗ ಇವನಿ ಅಷ್ಟೇ ಸತ್ತಿಲ್ಲ ಬದುಕಿವ್ನಿ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನನಗೆ ಅಷ್ಟೊಂದು ಬೇಜಾರಾಗಿ ಕುಂತದೆ. ನಮ್ಮ ಬೇಜಾರು ನಮಗೆ, ಇವ್ರಿಗೆಲ್ಲ ಏನು ಕೇಳ್ಬೋದಿರೋದು ಇವನಿಗೆ? ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ನನ್ನ ತೊಡಗಲ್ಲ. ಅಕ್ಕ ಅಂತಾನೆ ಇರು, ನೀರು ಕೇಳ್ದೆ ಅಲ್ವಾ ಕಾಯಿಸ್ಕೊಬತ್ತೀನಿ ತಡಕ್ಕೆ ಒಂದು ಬಿಸಿನೀರ. ಹ್ಞೂ ಕಾಯಿಸ್ಕೊಬರಾಗವ.
ಓ ಮಗ.
ಓ ಅಪ್ಪ ಈಗ ಬಂದ
ಕಣವ, ಇಲ್ಲೇಕ ಬಂದಿದ್ದಿ? ಇಲ್ಲೇಕಿದ್ದಿಲ್ಲ?
ಅದಪ್ಪ ಇದು ಮನೆಯಲ್ಲೇ ಕ್ಲೀನ್ ಮಾಡಿಸ್ತೇವಿ, ಬಣ್ಣ ಬಣ್ಣ ಹೊಡೆಯಕ್ಕೆ ಅಂದ್ಬಿಟ್ಟು ಅದಕ್ಕೆ ಇಲ್ಲಿಗೆ ಬಂದಿವಿ ಕಣಪ್ಪ.
ಓ, ಮನೆಗೆ ಬಣ್ಣ ಹೊಡೆಸ್ತಿದ್ರಾ? ಅಲ್ಲಿಗೆ ಹೋಗಿದೆ ಕಣವ, ಬೀಗ ಹಾಕಿತ್ತು. ಅದಕ್ಕೆ ಒಂಚೂರು ಬಾಳೆಹಣ್ಣು ಹೂವು ಅದು ಇದು ಅಂದ್ಕೊಂಡು ತಗೊಬಂದಿದೆ. ಕವರ್ ಅಲ್ಲೇ ಮಾಡ್ಬಿಟ್ಟು ಬಂದೆ ಕಣವ. ಹೊಲ್ಗಿಲ್ ತಕ ಹೋಗಿದ್ದಾರೋ ಇಲ್ಲ ಹಳೆ ಮನೆ ತವಿದಾರೋ ಕಡೆ ಅನ್ಕೊಂಡು ನೋಡ್ಕೊಂಡು ಹೋಗಮ್ಮ ಅನ್ಕೊ ಬಂದೆ.
ಅಲ್ಲೇಕಪ್ಪ ಮುಡುಗ್ದೆ. ಸರಿ ಬಿಡು, ನಿನ್ಗೇನು ಗೊತ್ತಿತ್ತು ನಾವು ಇಲ್ಲಿವಿ ಅಂತ. ಬಣ್ಣ ಹೊಡೆಸ್ತೀವಿ ಅಲ್ಲ, ಅದಕ್ಕೆ ಇಲ್ಲೇ ಉಳ್ಕೊಂಡಿವಿ ಕಣಪ್ಪ.
ಯಾವಾಗಿನ ಶುರು ಮಾಡ್ಕೊಂಡವ್ರು ಬಣ್ಣ ಹೊಡಿಯೋಕೆ?
ಅದು ನಾಳೆ ಕೊನಾಡ್ದು ಬರ್ತೀವಿ ಅಂತ ಅಂದವ್ರೆ ಅಪ್ಪ. ಬಂದಮೇಲೆ ಬಣ್ಣ ಹೊಡೆದ್ಮೇಲೆ ಆಮೇಲಿಂದ ಹೋಯ್ತೀವಿ.
ಇವರು ಹಳೆ ಮನೇಲೆ ಮಾಡೋಕ್ಕಾಯ್ತದ ಹಬ್ಬವ ಅಂತ ಅಂತವ್ರೆ.
ಸೂರ್ಯಚಂದ್ರ
ಅವ್ರ ಅತ್ತೆ ಮನೆಗೆ ಹೋಗವ್ರೆ. ಅಲ್ಲಿ ಅದೇನೋ ಅವ್ರ ಮಾವನ್ಗೂ ಹುಷಾರಿತ್ತಿಲ್ವಂತೆ ಅಡ್ಮಿಟ್ ಮಾಡಿದ್ರಂತೆ. ಅವತ್ತು ಹೋದವ್ರು ಬಂದೇ ಇಲ್ಲ ಕಣಪ್ಪ.
ನೋಡ್ಲಿ ಸುಮ್ಮನಿರವ ಪಾಪ, ಅವ್ರ ತಾನೇ ಇನ್ನು ಯಾರಿದ್ದಾರೆ ಮಗ, ನೋಡ್ಲಿ ಸುಮ್ಕಿರು. ಹಲೋ, ಇದೆಲ್ಲ ಮಕ ಇದಕ್ಕೆ ಹಿಂಗೆ ಕೂತ್ಕೊಂಡಿದ್ದದು?
ಅಯ್ಯೋ ಅಪ್ಪ, ನೀರು ಹಿಡ್ಕತಿದ್ನ, ನೀರು ಹಿಡ್ಕೊಂಡು ಜಗಲಿ ಮ್ಯಾಗ ಹತ್ತುತ್ತೇವ್ನಿ, ಜಾರ್ದಂಗೆ ಬಿದ್ದಕ್ಷಣ ಕಣ್ಣೆ ಕೊಟ್ಬಿಟ್ಟೆ ಕಣಪ್ಪ ನೆಲಕ್ಕೆ. ನೆಲಕ್ಕೆ ಮಕ ಕೊಟ್ನಲ್ಲ, ಅದಂಗೆ ಏಟಾಗ್ಬಿಡ್ತು.
ಅಯ್ಯೋ, ನೋಡ್ಕೊ ಮಾಡೋದಲ್ವವ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು? ಏಯ್, ನೀನು ಸರಿ ಬಿಡು. ಅಲ್ಲ, ಎಲ್ಲರೀ ಅಲ್ಲೇ ಇತ್ಕೊಂಡು ಬಣ್ಣ ಗಿಣ್ಣ ಹೊಡ್ಸ್ತಾನೆ ಬಿಟ್ಟು ಇಲ್ಲಿ ಬೇರೆ ಯಾಕೆ ಬರಕ್ಕೆ ಹೋಗಿದ್ರಿ ನೀವು? ನೋಡಿಲಿ ಹೆಂಗೆ ಬಿದ್ದಿದ್ದೀಗ.
ಇಲ್ಲಕ್ಕ ಸುಮ್ಕಿರಪ್ಪ, ಅಚ್ಚುಕಟ್ಟಾಗಿ ಹೊಡೀಲಿ ಅಂದ್ಬಿಟ್ಟು ಅವರು ನಮಗೆ ಟೈಮ್ ಬೇಕು ಬಣ್ಣ ಹೊಡ್ಯಕ್ಕೆ ಅಂದರು. ಅದಕ್ಕೆ ಅಂದ್ಬಿಟ್ಟು ಇಲ್ಲಿಗೆ ಬಂದು ಕಣಪ್ಪ.
ಸರಿ ಸರಿ, ಇನ್ನೇನು ಎಲ್ಲಿಗೋದ್ರಳ್ಳಿ ಮೈಯರು?
ಇಷ್ಟ ಗಂಟೆ ಇಲ್ಲೇ ಇದ್ರು, ಅದೆಲ್ಲ ಅತ್ತಾಗೂ ಹೋಗವ್ರೆ.
ಏನು ಈ ಪಾಟಿ ಕೂತ್ಕೊಂಡು ಕೂತದಲ್ಲವ, ಬಾ ಹಾಸ್ಪಿಟ್ಲ್ಗಾರ ಓಟ್ ಬರೋದ.
ಹಾಂ, ಇಲ್ಲಕ್ಕ ಸುಮ್ಕಿರಪ್ಪ, ಏನು ಮಾಡಕ್ಕೆ ಇಷ್ಟಕ್ಕೆಲ್ಲ ಹಾಸ್ಪಿಟ್ಲಿಗೆ ಬೇರೆ ಏನು, ಅವರೇ ಆಯಿಂಟ್ಮೆಂಟ್ ತಂದು ಕೊಟ್ಟಿದ್ರು, ಹಚ್ಕೊಂಡಿನಿ ಕತೆ.
ಓ, ನೋಡ್ಕೊಂಡು ಭಂಗ ಮಾಡ್ಬೇಕಲ್ವಾ? ಏನು ನೀನು ಸರಿಯಾ? ನೋಡಲ್ಲಿ ಯಾವ ಥರ ಆಗಿದ್ದದು ಮಕ, ನೋಡ್ಕೊಂಡು ಮಾಡ್ಕೊಂಡು ಭಂಗ ಮಾಡ್ಬೇಕಣವ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಹ್ಞೂ ಸರಿ ಕಣಪ್ಪ, ಆಯಿತು.
ಇನ್ನೇನವ ನಕ್ಷತ್ರ ಹಬ್ಬಕ್ಕೆ ಹೋಗಿ ಹೇಳಕ್ಕೆ ಹೋಗಿದ್ರ?
ಅಯ್ಯೋ ಇಲ್ಲ ಕಣಪ್ಪ, ಇನ್ನೂ ಹೋಗಿಲ್ಲ, ಹೇಳಕ್ಕೆ ಹೋಗ್ಬೇಕು.
ಅವರು ಬರ್ಬೋದು ನಾಳೆಕೋ ನಾಡ್ದು, ನಿಮ್ಮ ಅಣ್ಣ ನಿಮ್ಮ ಅತ್ಕುವೆ ಹೇಳಕ್ಕೆ ಹಬ್ಬಕ್ಕೆ.
ಅಯ್ಯೋ ಏನು ಮಾಡೋಕ್ಕೆ?
ಇದೇನಿಲ್ಲ ಹಿಂಗಂದಿಯೇ, ಏನು ಮಾಡಕ್ಕೆ ಅಂತೀಯ? ಹಬ್ಬಕ್ಕೆ ಬರೋಕಿಲ್ವ ಗೌರಿ ಹಬ್ಬಕ್ಕೆ?
ಹ್ಞೂ ಇಲ್ಲ ಕದ್ ಬಿಡಪ್ಪ, ಏನು ಮಾಡೋಕ್ಕೆ ಬರೋಕಿಲ್ಲ. ಅವಳು ನಕ್ಷತ್ರ ಬರ್ತೀನಿ ಅಂದವಳೆ, ಇನ್ನು ಇಲ್ಲ ಹಬ್ಬ ಮಾಡ್ದಾನೆ ಅಲ್ಲಿಗೆ ಬರೋಕ್ಕಾಗದ?
ಏ ಬವ್ವ, ಸಂಜೆ ಹೊತ್ತು ಬಾಲ, ಎಡೆಗಿಡೆ ಮಡಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಸಂಜೆ ಹೊತ್ತು ಬಾ. ನೀನು ಬರ್ಲಿಲ್ಲ ಅಂದ್ರೆ ಚಂದವಾ ಬಾ. ಅವರು ಮೈಸೂರಿಂದ ಎಲ್ಲ ಹೋಗಿ ಹೂವು ದೊಡವ ಮಾದೇವರೆಲ್ಲ ಇಲ್ಲಿಗೆ ಬರ್ತಾರೆ ಕಣ ಹಬ್ಬಕ್ಕೆ, ಬಾ ಬಾ.
ಅಯ್ಯೋ ಇಲ್ಲ ಕದ್ ಬಿಡಪ್ಪ, ನಕ್ಷತ್ರ ಬರ್ತೀನಿ ಅಂದವಳೆ, ಒಂದು ಎರಡು ಮೂರು ದಿವಸ ಇರ್ತೀನಿ ಕಣಮ್ಮ ಅಂತ ಅಂದವಳೆ, ಇನ್ಯಾಕೆ ಬರೋಕಿಲ್ಲ ಕದ್ ಬಿಡು.
ಬರ್ಲಿ, ಕರ್ಕಬವ್ವ, ಕರ್ಕಬ ಅವಳುವೆ.
ಹ್ಞೂ ಅಲ್ಲಿಗೆ ಇಲ್ಲಿಗೆಲ್ಲ ಏನು ಮಾಡೋಕ್ಕೆ ಸುಮ್ಕಿರು.
ಬರ್ತೀವಿ ಅಂದವ್ರೆವ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇಬ್ಬರು ಬರ್ಬೋದು ಹಬ್ಬಕ್ಕೆ ಕೇಳಕ್ಕೆ. ಅವಳೇನೋ ಒಂದು ಸೀರೆ ಗೀರೆ ತಗೊಂಡು ಹೋಯ್ತೀವಿ ಕಣ್ಮವ ಅಂತಿದ್ಲು. ಬಂದರೆ ಬರಲಿ, ನೋಡು ಕರೆಯಕ್ಕೆ ಕರಿತೀವಿ, ಬರೋದು ಬಿಡೋದು ನಿನ್ನ ಇಷ್ಟ. ನಾಲ್ಕು ಹತ್ರನೂ ಬಂದ್ರೆ ಪಾಪ ನೀನು ಬರೋಕ್ಕೂ ಆಯ್ಕಿಲ್ವೇನೋ.
ನೋಡ್ತೀನಿ, ಅವಳು ಏನಾರು ಬರ್ನಿಲ್ಲ ಅಂದ್ರೆ ಬರ್ತೀನಿ.
ಹಂಗೆ ಮಾಡವ, ಹಂಗೆ ಮಾಡಿ, ಇನ್ನೇನು ಮಾಡಿಯೇ?
ಅಪ್ಪ ನಡಿ, ಊಟ ಮಾಡ್ಬೇಕು, ಕೈ ತೊಳ್ಕೊ.
ಬೇಡ ಕಣವ, ಊಟ ಮಾಡ್ಕೊ ಬಂದೆ ಸುಮ್ಕಿರು, ಮಾಡ್ಕೊ ಬಂದೆ ನಡಿ. ನೀವು ಹಾಸ್ಪಿಟ್ಲ್ಗಾರ ಓಟ್ ಬರೋದಾ?
ಹ್ಞೂ ಇಲ್ಲಕ್ಕ ಸುಮ್ಕಿರು, ಏನೂ ಹಾಕಿಲ್ಲ, ಉಪ್ಪಿನ ಸಾಕ ಕೊಟ್ರೆ ಸರಿ ಆಯ್ತದೆ ಕತೆ, ಏನು ಮಾಡೋಕ್ಕೆ.
ನೋಡ್ಕೊಂಡು ಓಡಾಡೋದಲ್ವ, ಹಿಂಗೆ ಮಾಡ್ಕೊಂಡು ಕೂತಿದ್ಯಲ್ಲ ಮಾಕುವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.